Welcome back to my channel ಸ್ನೇಹಿತರೆ. ಈ ದಿನ ಅಮಾವಾಸ್ಯೆ ಹಾಗೂ ಭಾನುವಾರ ಈ ಎರಡೂ ಕೂಡ ಸಾಕಷ್ಟು ಅದ್ಭುತವಾದ ಒಂದು ಸಮಯ ಅಂತ ಹೇಳ್ಬಹುದು. ಭಾನುವಾರ ಬಂದು ನಮಗೆ ಅಮಾವಾಸ್ಯೆ ಬಂದಿರೋದು ತುಂಬ ವಿಶೇಷವಾಗಿರುತ್ತೆ. ನಿಮ್ಮ ತೊಂದರೆಗಳೆಲ್ಲ ತೀರುವ ಒಂದು ಶುಭಗಳಿಗೆ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ನಾವು ಮಾಡ್ತೀವ ಅನ್ನೋದೇ ಇಲ್ಲಿ ಕ್ವಶನ್ ಮಾರ್ಕ್ ಆಗುತ್ತೆ. ತುಂಬ ಜನಕ್ಕೆ ಆ ಒಂದು ಏನೋ ಒಂದು ಮಾಡ್ತೀವಿ, ಇಲ್ಲಿ ತೋರಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಮಾಡ್ಕೊಳ್ಳೋದಕ್ಕೋದ್ರೆ ನಿಜವಾಗ್ಲೂ ಅದು ಯಾವುದು ನಮಗೆ ರಿಸಲ್ಟು ಚೆನ್ನಾಗಿ ತಂದುಕೊಡಲ್ಲ. ತಪ್ಪದೇ ನೀವು ಒಂದು ನಂಬಿಕೆ ಇಟ್ಟು ಸಾಕಷ್ಟು ಜನ ಒಂದು ಕ್ಲಿಷ್ಟಕರವಾದ ಜೀವನನ ಸಾಗಿಸ್ತಾ ಇದ್ದೀವಿ, ನಮಗೆ ತುಂಬ ಹಣಕಾಸಿನ ಸಮಸ್ಯೆ ಇದೆ, ಅದರಿಂದ ನಮಗೆ ಯಾವ ರೀತಿ ಹೊರಗೆ ಬರೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಒಂದು ಒಂದು ನೋವನ್ನು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ಸುಮ್ಮನೆ ನಾವು ಕುತ್ಕೊಂಡಿದ್ರೆ ಯಾವ ಕೆಲಸನೂ ನಡೆಯಲ್ಲ. ತಪ್ಪದೆ ಪ್ರತಿನಿತ್ಯ ನಾವು ಒಂದು ಶ್ರದ್ಧಾಭಕ್ತಿಯಿಂದ ನಾವು ಏನು ಕೆಲಸ ಮಾಡ್ತಾ ಇರ್ತೀವೋ ಆ ಕೆಲಸನ ಮಾಡಬೇಕು. ಅದರ ಜೊತೆ ಈ ಪ್ರಯತ್ನಗಳು ಅನ್ನೋದು ಬಿಡಬಾರ್ದು. ಒಂದು ಪ್ರಯತ್ನನ ನಾವು ಪಟ್ಟಾಗ ಸೋತೋಗ್ಬಿಟ್ವಿ, ಇದರಿಂದ ಇನ್ನೇನು ಆಗಲ್ಲ ಅಂತಂದ್ಬಿಟ್ಟು ನಾವು ದೂಷಿಸ್ತಾ ಸುಮ್ಮನೆ ಇದ್ಬಿಡ್ತೀವಿ. ಆ ತಪ್ಪೇ ನಾವು ಪ್ರತಿ ಸಾರಿ ಮಾಡ್ತಾ ಇರೋದು. ಅದಕ್ಕೋಸ್ಕರ ತಪ್ಪದೇ ನೀವು ಈ ಅಮಾವಾಸ್ಯೆ ದಿನ, ಯಾಕೆ ಅಂದರೆ ನಮ್ಮ ಒಂದು ಪ್ರಕೃತಿಯಲ್ಲಿ ನಮಗೆ ಎಷ್ಟೋ ಒಳ್ಳೆಯ ಸಂಗತಿಗಳು ಪ್ರಕೃತಿಯಲ್ಲಿ ತುಂಬಿರುತ್ತೆ. ನಾವು ಅದನ್ನು ತುಂಬ ಸರಳವಾಗಿ ಅಂದ್ಕೊಳ್ತೀವಿ ಸ್ನೇಹಿತರೆ. ಅದನ್ನೆಲ್ಲ ನಾವು ಈ ಪ್ರಯೋಗಗಳ ಮುಖಾಂತರ ಮಾಡಿಕೊಂಡ್ರೆ ಎಲ್ಲ ಕಷ್ಟಗಳಿಂದನೂ ನಾವು ಪಾರಾಗಬಹುದು. ಮನುಷ್ಯನಿಗೆ ಒಂದು ತೊಂದರೆ ಅಂತ ಬಂದಿದೆ ಅಂದರೆ ಅದಕ್ಕೆ ಒಂದು ಸೊಲ್ಯೂಷನ್ನು ಅನ್ನೋದು ಕೂಡ ಇರುತ್ತೆ. ತಪ್ಪದೆ ನೀವು ಈಗ ನಾನು ಇಲ್ಲಿ ಡಿಸ್ಪ್ಲೇನಲ್ಲಿ ನೋಡಿಸ್ತಾ ಇದ್ದೀನಿ ಸ್ನೇಹಿತರೆ, ಇದು ಬಂದು ಧನಲಕ್ಷ್ಮಿ ಮಂತ್ರ. ನಾವು ಹುಟ್ಟು ಬಡವರು, ಹುಟ್ಟುತ್ತಾನೆ ನಮ್ಮ ಕಷ್ಟಗಳು ನಮಗೆ ಒಂದು ಆಸೆ ಹೊತ್ಕೊಳ್ಳೋ ಅಷ್ಟಿದೆ. ಯಾವುದು ನಾವು ಬಿಟ್ಟರೂ ಇದೊಂದು ನಮ್ಮನ್ನು ಬಿಡ್ತಾ ಇಲ್ಲ, ಅಷ್ಟು ಕಷ್ಟ ನೋವು ಎಲ್ಲ ಪಡ್ತಾ ಇದ್ದೀವಿ, ಅವಮಾನಗಳು ಪಡ್ತಾ ಇದ್ದೀವಿ ಅನ್ನೋರು ತಪ್ಪದೆ. ಯಾಕೆ ಅಂದರೆ ನಮ್ಮ ಜೀವನದಲ್ಲಿ ಏನೇ ದಾರಿದ್ರ್ಯ ಇದ್ರೂ ಅದನ್ನು ತೊಲಗಿಸಿ ನಮಗೆ ಧನಲಕ್ಷ್ಮಿ ಈ ಮಂತ್ರನ, ಧನಲಕ್ಷ್ಮಿ ಮಂತ್ರ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದ ಒಂದು ಮಂತ್ರ. ಇದನ್ನು ಪಠಣೆ ಮಾಡೋದ್ರಿಂದ ಬಹುಬೇಗ ಶ್ರೀಮಂತರಾಗಬಹುದು. ಆದರೆ ಕುತ್ಕೊಂಡು ನಾವು ಶ್ರೀಮಂತರಾಗ್ತೀವಿ ಅನ್ನೋದಾದರೆ ಅದು ತಪ್ಪು ಕಲ್ಪನೆ ಆಗುತ್ತೆ. ನಾವು ಯಾವಾಗಲೂ ಕೆಲಸನೂ ಮಾಡಬೇಕು, ಅದರ ಜೊತೆ ಈ ರೀತಿಯಾದಂತಹ ಒಂದು ಮಂತ್ರಗಳನ್ನು ಕೂಡ ಪಠಣೆ ಮಾಡಿಕೊಳ್ಬೇಕು. ಡಿಸ್ಪ್ಲೇ ಆಗ್ತಾ ಇರುವ ಈ ಮಂತ್ರನ ನೀವು ಒಮ್ಮೆ ಬರೆದುಬಿಟ್ಟು ಸ್ನೇಹಿತರೆ, ಆ ಬರೆದುಬಿಟ್ಟು ಅದನ್ನು ರಾತ್ರಿಯ ಒಳಗೆ, ಈ ದಿನ ಅಮಾವಾಸ್ಯೆ ಆಗಿರುವುದರಿಂದ ನಿಮ್ಮ ಒಂದು ವಾಲೆಟಲ್ಲಿ ಇಟ್ಕೊಳ್ಳಿ. ನಿಮ್ಮ ಒಂದು ಪರ್ಸು ಅಥವಾ ನೀವು ಏನು ಹಣ ಇಟ್ಕೊಂಡು ಎಲ್ಲಾದರೂ ಕೆಲಸಕ್ಕೆ ಮತ್ತು ನಾವು ಹೊರಗೆ ಹೋಗೋವಾಗ ಒಂದು ಪರ್ಸು ಅಂತ ಇಟ್ಕೊಂಡಿರ್ತೀವಿ, ಅದ್ರ ಒಳಗಡೆ ಇಟ್ಕೊಳ್ಳಿ. ಈ ದಿನ ಅಷ್ಟು ಶುಭದಾಯಕವಾಗಿರೋದ್ರಿಂದ ನಿಮಗೆ ಆ ಪರ್ಸ್ ತುಂಬ ಯಾವಾಗಲೂ ಯಾವುದೋ ಒಂದು ರೀತಿಯಲ್ಲಿ ಹಣ ಅನ್ನೋದು ಬಂದು ಸೇರುತ್ತೆ. ನಿಮ್ಮ ಕಷ್ಟಗಳನ್ನ ನೀವು ನಿಮ್ಮ ಕೈಯಾರನೇ ಅದನ್ನು ದೂರ ಮಾಡಬಹುದು. ಅಷ್ಟು ಶಕ್ತಿದಾಯಕವಾದ ಮಂತ್ರ ಸ್ನೇಹಿತರೆ. ಇದನ್ನು ಬ್ಲ್ಯಾಕ್ ಪೆನ್ನೊಂದು ಬಿಟ್ಟು ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ. ಬರೆದುಬಿಟ್ಟು ಈ ದಿನ ಪರ್ಸಲ್ಲಿ ಇಟ್ಕೊಂಡ್ಬಿಡಿ. ಎಷ್ಟು ಸಾರಿ 9 ಅಥವಾ 11 ಬಾರಿ ಹೇಳ್ಕೊಳ್ಳಿ, ತುಂಬ ಶುಭದಾಯಕವಾಗಿರುತ್ತೆ. ಈ ದಿನ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಯಾವಾಗಲೂ ಅಷ್ಟೇ ಈ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಕ್ರಮೇಣವಾಗಿ ನಮ್ಮ ತೊಂದರೆಗಳನ್ನೆಲ್ಲ ಕಡಿಮೆ ಮಾಡುವಷ್ಟು ಶಕ್ತಿ ಇರೋದ್ರಿಂದ ತಪ್ಪದೆ ಅಮಾವಾಸ್ಯೆ ದಿನ ಈ ಮಂತ್ರನ, ಧನಲಕ್ಷ್ಮಿ ಮಂತ್ರನ ಪಠಿಸಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.